ಕಾಂಗ್ರೆಸ್ ಪಾಳೆಯದ ಚಟುವಟಿಕೆಯ ಸುದ್ದಿ ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲ ಸರಿ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಈ ವರದಿ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ B. Y. Vijayendra ಅವರು ಆಯ್ಕೆ ಆದ ಕ್ಷಣದಿಂದಲೂ ಕೂಡ ಅದನ್ನ ವಿರೋಧಿಸ್ತಾ ಬಂದಿದೆ ಶಾಸಕ ಯತ್ನಾಳ್ ಹಾಗೆ ಅವರ ಬಣ. ತಾರಕಕ್ಕೇರ್ತಾ ಇದ್ದಂತೆ ಬಣ ಬಡಿದಾಟ ಕೂಡ ಶುರುವಾಗಿತ್ತು. ಇದಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಕೇಂದ್ರ ವರಿಷ್ಠರು ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಮೂಲಕ ಆಯ್ಕೆ ಮಾಡೋದಾಗಿ ತಿಳಿಸಿದ್ರು. ಇದಕ್ಕೆ ಒಂದು ವಾರದ ಒಳಗೆ ಉತ್ತರ ಕೂಡ ಸಿಗಲಿದೆ.
ಯಾರಾಗ್ತಾರೆ ಮುಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ? ಇದೇ ವಾರ ಅಧಿಕೃತ ಘೋಷಣೆ ಸಾಧ್ಯತೆ. ಕರ್ನಾಟಕ ರಾಜಕಾರಣದಲ್ಲಿ ಇತ್ತೀಚಿನ ಬೆಳವಣಿಗೆ ಪೈಕಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವೂ ಒಂದು. ಬಿಜೆಪಿಯಲ್ಲಿ ಕೋಲಾಹಲ ಎಬ್ಬಿಸಿದ ಈ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಘಟಾನುಘಟಿ ನಾಯಕರೇ ಕಣ್ಣಿಟ್ಟಿದ್ದಾರೆ. ಇನ್ನೇನು ಚುನಾವಣೆ ನಡೆಸಿ ಹೊಸ ರಾಜ್ಯಾಧ್ಯಕ್ಷ ಆಯ್ಕೆ ಮಾಡಬೇಕು ಎನ್ನುವಷ್ಟರಲ್ಲಿ ಮತ್ತೆ ಆಯ್ಕೆ ತಡವಾಗಬಹುದು ಎಂದು ಹೇಳಲಾಗ್ತಿದೆ. ಇತ್ತ B. Y. Vijayendra ಅವರೇ ಮುಂದುವರಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವಿರೋಧಿ ಬಣದವರು ವಿಜಯೇಂದ್ರರನ್ನ ಬದಲಾಯಿಸುವಂತೆ ಪಟ್ಟು ಹಿಡಿದಿದೆ. ನೂತನ ರಾಜ್ಯಾಧ್ಯಕ್ಷರ ನೇಮಕ ಆಗುವವರೆಗೆ ಹಂಗಾಮಿ ಅಧ್ಯಕ್ಷರಾಗಿ ವಿಜಯೇಂದ್ರ ನೇಮಕ ಮಾಡಿದ್ದ ಹೈಕಮಾಂಡ್ ಇದೇ ವಾರ ಅಧಿಕೃತ ಘೋಷಣೆ ಮಾಡಲಿದೆ. ಆದರೆ ಹೈಕಮಾಂಡ್ ವಿಜಯೇಂದ್ರ ಅವರನ್ನೇ ಮುಂದುವರಿಸ್ತಾರಾ ಅಥವಾ ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾರಾ ಅನ್ನೋ ಕುತೂಹಲ ಹೆಚ್ಚಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರೆಲ್ಲ ರೇಸ್ನಲ್ಲಿದ್ದಾರೆ? ಇದು ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಹೊರತುಪಡಿಸಿ ದೊಡ್ಡ ದೊಡ್ಡ ನಾಯಕರೇ ರೇಸ್ನಲ್ಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟದ ರೇಸ್ನಲ್ಲಿರೋರು ಯಾರು ಅಂತ ನೋಡೋದಾದ್ರೆ ಮೊದಲಿಗೆ Vijayendra, V Somanna, Sunil Kumar, CT Ravi, Kumar Bangarappa ಹಾಗೂ ಅರವಿಂದ್ ಬೆಲ್ಲದ್ ಇದ್ದಾರೆ. ರಾಜ್ಯ ಬಿಜೆಪಿಗೆ ಈವರೆಗೆ ಕಗ್ಗಂಟಾಗಿರುವ ರಾಜ್ಯಾಧ್ಯಕ್ಷರ ನೇಮಕ ಇದೇ ವಾರದಲ್ಲಿ ತೆರೆ ಬೀಳಲಿದ್ದು, ಹೈಕಮಾಂಡ್ ವಿಜಯೇಂದ್ರರೇ ಮುಂದುವರಿಸುತ್ತಾರಾ ಇಲ್ಲ ಹೊಸ ಮುಖಕ್ಕೆ ಮಣೆ ಹಾಕುತ್ತಾ ಕಾದು ನೋಡಬೇಕಿದೆ. Bureau report, Republic Kannada.
Congress ಪಾಳೆಯದ ಚಟುವಟಿಕೆಯ ಸುದ್ದಿ ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲ ಸರಿ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಈ ವರದಿ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ B. Y. Vijayendra ಅವರು ಆಯ್ಕೆ ಆದ ಕ್ಷಣದಿಂದಲೂ ಕೂಡ ಅದನ್ನ ವಿರೋಧಿಸ್ತಾ ಬಂದಿದೆ ಶಾಸಕ ಯತ್ನಾಳ್ ಹಾಗೆ ಅವರ ಬಣ. ತಾರಕಕ್ಕೇರ್ತಾ ಇದ್ದಂತೆ ಬಣ ಬಡಿದಾಟ ಕೂಡ ಶುರುವಾಗಿತ್ತು. ಇದಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಕೇಂದ್ರ ವರಿಷ್ಠರು ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಮೂಲಕ ಆಯ್ಕೆ ಮಾಡೋದಾಗಿ ತಿಳಿಸಿದ್ರು. ಇದಕ್ಕೆ ಒಂದು ವಾರದ ಒಳಗೆ ಉತ್ತರ ಕೂಡ ಸಿಗಲಿದೆ.
ಯಾರಾಗ್ತಾರೆ ಮುಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ? ಇದೇ ವಾರ ಅಧಿಕೃತ ಘೋಷಣೆ ಸಾಧ್ಯತೆ. ಕರ್ನಾಟಕ ರಾಜಕಾರಣದಲ್ಲಿ ಇತ್ತೀಚಿನ ಬೆಳವಣಿಗೆ ಪೈಕಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವೂ ಒಂದು. ಬಿಜೆಪಿಯಲ್ಲಿ ಕೋಲಾಹಲ ಎಬ್ಬಿಸಿದ ಈ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಘಟಾನುಘಟಿ ನಾಯಕರೇ ಕಣ್ಣಿಟ್ಟಿದ್ದಾರೆ. ಇನ್ನೇನು ಚುನಾವಣೆ ನಡೆಸಿ ಹೊಸ ರಾಜ್ಯಾಧ್ಯಕ್ಷ ಆಯ್ಕೆ ಮಾಡಬೇಕು ಎನ್ನುವಷ್ಟರಲ್ಲಿ ಮತ್ತೆ ಆಯ್ಕೆ ತಡವಾಗಬಹುದು ಎಂದು ಹೇಳಲಾಗ್ತಿದೆ. ಇತ್ತ B. Y. Vijayendra ಅವರೇ ಮುಂದುವರಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವಿರೋಧಿ ಬಣದವರು ವಿಜಯೇಂದ್ರರನ್ನ ಬದಲಾಯಿಸುವಂತೆ ಪಟ್ಟು ಹಿಡಿದಿದೆ. ನೂತನ ರಾಜ್ಯಾಧ್ಯಕ್ಷರ ನೇಮಕ ಆಗುವವರೆಗೆ ಹಂಗಾಮಿ ಅಧ್ಯಕ್ಷರಾಗಿ ವಿಜಯೇಂದ್ರ ನೇಮಕ ಮಾಡಿದ್ದ ಹೈಕಮಾಂಡ್ ಇದೇ ವಾರ ಅಧಿಕೃತ ಘೋಷಣೆ ಮಾಡಲಿದೆ. ಆದರೆ ಹೈಕಮಾಂಡ್ ವಿಜಯೇಂದ್ರ ಅವರನ್ನೇ ಮುಂದುವರಿಸ್ತಾರಾ ಅಥವಾ ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾರಾ ಅನ್ನೋ ಕುತೂಹಲ ಹೆಚ್ಚಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರೆಲ್ಲ ರೇಸ್ನಲ್ಲಿದ್ದಾರೆ? ಇದು ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಹೊರತುಪಡಿಸಿ ದೊಡ್ಡ ದೊಡ್ಡ ನಾಯಕರೇ ರೇಸ್ನಲ್ಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟದ ರೇಸ್ನಲ್ಲಿರೋರು ಯಾರು ಅಂತ ನೋಡೋದಾದ್ರೆ ಮೊದಲಿಗೆ Vijayendra, V Somanna, Sunil Kumar, CT Ravi, Kumar Bangarappa ಹಾಗೂ ಅರವಿಂದ್ ಬೆಲ್ಲದ್ ಇದ್ದಾರೆ. ರಾಜ್ಯ ಬಿಜೆಪಿಗೆ ಈವರೆಗೆ ಕಗ್ಗಂಟಾಗಿರುವ ರಾಜ್ಯಾಧ್ಯಕ್ಷರ ನೇಮಕ ಇದೇ ವಾರದಲ್ಲಿ ತೆರೆ ಬೀಳಲಿದ್ದು, ಹೈಕಮಾಂಡ್ ವಿಜಯೇಂದ್ರರೇ ಮುಂದುವರಿಸುತ್ತಾರಾ ಇಲ್ಲ ಹೊಸ ಮುಖಕ್ಕೆ ಮಣೆ ಹಾಕುತ್ತಾ ಕಾದು ನೋಡಬೇಕಿದೆ. Bureau report, Republic Kannada.
Congress ಪಾಳೆಯದ ಚಟುವಟಿಕೆಯ ಸುದ್ದಿ ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲ ಸರಿ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಈ ವರದಿ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ B. Y. Vijayendra ಅವರು ಆಯ್ಕೆ ಆದ ಕ್ಷಣದಿಂದಲೂ ಕೂಡ ಅದನ್ನ ವಿರೋಧಿಸ್ತಾ ಬಂದಿದೆ ಶಾಸಕ ಯತ್ನಾಳ್ ಹಾಗೆ ಅವರ ಬಣ. ತಾರಕಕ್ಕೇರ್ತಾ ಇದ್ದಂತೆ ಬಣ ಬಡಿದಾಟ ಕೂಡ ಶುರುವಾಗಿತ್ತು. ಇದಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಕೇಂದ್ರ ವರಿಷ್ಠರು ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಮೂಲಕ ಆಯ್ಕೆ ಮಾಡೋದಾಗಿ ತಿಳಿಸಿದ್ರು. ಇದಕ್ಕೆ ಒಂದು ವಾರದ ಒಳಗೆ ಉತ್ತರ ಕೂಡ ಸಿಗಲಿದೆ.
ಯಾರಾಗ್ತಾರೆ ಮುಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ? ಇದೇ ವಾರ ಅಧಿಕೃತ ಘೋಷಣೆ ಸಾಧ್ಯತೆ. ಕರ್ನಾಟಕ ರಾಜಕಾರಣದಲ್ಲಿ ಇತ್ತೀಚಿನ ಬೆಳವಣಿಗೆ ಪೈಕಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವೂ ಒಂದು. ಬಿಜೆಪಿಯಲ್ಲಿ ಕೋಲಾಹಲ ಎಬ್ಬಿಸಿದ ಈ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಘಟಾನುಘಟಿ ನಾಯಕರೇ ಕಣ್ಣಿಟ್ಟಿದ್ದಾರೆ.
ಇನ್ನೇನು ಚುನಾವಣೆ ನಡೆಸಿ ಹೊಸ ರಾಜ್ಯಾಧ್ಯಕ್ಷ ಆಯ್ಕೆ ಮಾಡಬೇಕು ಎನ್ನುವಷ್ಟರಲ್ಲಿ ಮತ್ತೆ ಆಯ್ಕೆ ತಡವಾಗಬಹುದು ಎಂದು ಹೇಳಲಾಗ್ತಿದೆ. ಇತ್ತ B. Y. Vijayendra ಅವರೇ ಮುಂದುವರಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವಿರೋಧಿ ಬಣದವರು ವಿಜಯೇಂದ್ರರನ್ನ ಬದಲಾಯಿಸುವಂತೆ ಪಟ್ಟು ಹಿಡಿದಿದೆ. ನೂತನ ರಾಜ್ಯಾಧ್ಯಕ್ಷರ ನೇಮಕ ಆಗುವವರೆಗೆ ಹಂಗಾಮಿ ಅಧ್ಯಕ್ಷರಾಗಿ ವಿಜಯೇಂದ್ರ ನೇಮಕ ಮಾಡಿದ್ದ ಹೈಕಮಾಂಡ್ ಇದೇ ವಾರ ಅಧಿಕೃತ ಘೋಷಣೆ ಮಾಡಲಿದೆ. ಆದರೆ ಹೈಕಮಾಂಡ್ ವಿಜಯೇಂದ್ರ ಅವರನ್ನೇ ಮುಂದುವರಿಸ್ತಾರಾ ಅಥವಾ ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾರಾ ಅನ್ನೋ ಕುತೂಹಲ ಹೆಚ್ಚಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರೆಲ್ಲ ರೇಸ್ನಲ್ಲಿದ್ದಾರೆ? ಇದು ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಹೊರತುಪಡಿಸಿ ದೊಡ್ಡ ದೊಡ್ಡ ನಾಯಕರೇ ರೇಸ್ನಲ್ಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟದ ರೇಸ್ನಲ್ಲಿರೋರು ಯಾರು ಅಂತ ನೋಡೋದಾದ್ರೆ ಮೊದಲಿಗೆ Vijayendra, V Somanna, Sunil Kumar, CT Ravi, Kumar Bangarappa ಹಾಗೂ ಅರವಿಂದ್ ಬೆಲ್ಲದ್ ಇದ್ದಾರೆ. ರಾಜ್ಯ ಬಿಜೆಪಿಗೆ ಈವರೆಗೆ ಕಗ್ಗಂಟಾಗಿರುವ ರಾಜ್ಯಾಧ್ಯಕ್ಷರ ನೇಮಕ ಇದೇ ವಾರದಲ್ಲಿ ತೆರೆ ಬೀಳಲಿದ್ದು, ಹೈಕಮಾಂಡ್ ವಿಜಯೇಂದ್ರರೇ ಮುಂದುವರಿಸುತ್ತಾರಾ ಇಲ್ಲ ಹೊಸ ಮುಖಕ್ಕೆ ಮಣೆ ಹಾಕುತ್ತಾ ಕಾದು ನೋಡಬೇಕಿದೆ. Bureau report, Republic Kannada.
Congress ಪಾಳೆಯದ ಚಟುವಟಿಕೆಯ ಸುದ್ದಿ ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲ ಸರಿ ಇದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಈ ವರದಿ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ B. Y. Vijayendra ಅವರು ಆಯ್ಕೆ ಆದ ಕ್ಷಣದಿಂದಲೂ ಕೂಡ ಅದನ್ನ ವಿರೋಧಿಸ್ತಾ ಬಂದಿದೆ ಶಾಸಕ ಯತ್ನಾಳ್ ಹಾಗೆ ಅವರ ಬಣ. ತಾರಕಕ್ಕೇರ್ತಾ ಇದ್ದಂತೆ ಬಣ ಬಡಿದಾಟ ಕೂಡ ಶುರುವಾಗಿತ್ತು. ಇದಕ್ಕೆ ಬ್ರೇಕ್ ಹಾಕೋ ನಿಟ್ಟಿನಲ್ಲಿ ಕೇಂದ್ರ ವರಿಷ್ಠರು ರಾಜ್ಯಾಧ್ಯಕ್ಷ ಹುದ್ದೆಗೆ ಚುನಾವಣೆ ಮೂಲಕ ಆಯ್ಕೆ ಮಾಡೋದಾಗಿ ತಿಳಿಸಿದ್ರು. ಇದಕ್ಕೆ ಒಂದು ವಾರದ ಒಳಗೆ ಉತ್ತರ ಕೂಡ ಸಿಗಲಿದೆ.
ಯಾರಾಗ್ತಾರೆ ಮುಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ? ಇದೇ ವಾರ ಅಧಿಕೃತ ಘೋಷಣೆ ಸಾಧ್ಯತೆ. ಕರ್ನಾಟಕ ರಾಜಕಾರಣದಲ್ಲಿ ಇತ್ತೀಚಿನ ಬೆಳವಣಿಗೆ ಪೈಕಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರವೂ ಒಂದು. ಬಿಜೆಪಿಯಲ್ಲಿ ಕೋಲಾಹಲ ಎಬ್ಬಿಸಿದ ಈ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಘಟಾನುಘಟಿ ನಾಯಕರೇ ಕಣ್ಣಿಟ್ಟಿದ್ದಾರೆ. ಇನ್ನೇನು ಚುನಾವಣೆ ನಡೆಸಿ ಹೊಸ ರಾಜ್ಯಾಧ್ಯಕ್ಷ ಆಯ್ಕೆ ಮಾಡಬೇಕು ಎನ್ನುವಷ್ಟರಲ್ಲಿ ಮತ್ತೆ ಆಯ್ಕೆ ತಡವಾಗಬಹುದು ಎಂದು ಹೇಳಲಾಗ್ತಿದೆ. ಇತ್ತ B. Y. Vijayendra ಅವರೇ ಮುಂದುವರಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ವಿರೋಧಿ ಬಣದವರು ವಿಜಯೇಂದ್ರರನ್ನ ಬದಲಾಯಿಸುವಂತೆ ಪಟ್ಟು ಹಿಡಿದಿದೆ.
ನೂತನ ರಾಜ್ಯಾಧ್ಯಕ್ಷರ ನೇಮಕ ಆಗುವವರೆಗೆ ಹಂಗಾಮಿ ಅಧ್ಯಕ್ಷರಾಗಿ ವಿಜಯೇಂದ್ರ ನೇಮಕ ಮಾಡಿದ್ದ ಹೈಕಮಾಂಡ್ ಇದೇ ವಾರ ಅಧಿಕೃತ ಘೋಷಣೆ ಮಾಡಲಿದೆ. ಆದರೆ ಹೈಕಮಾಂಡ್ ವಿಜಯೇಂದ್ರ ಅವರನ್ನೇ ಮುಂದುವರಿಸ್ತಾರಾ ಅಥವಾ ಹೊಸಬರಿಗೆ ಅವಕಾಶ ಮಾಡಿಕೊಡ್ತಾರಾ ಅನ್ನೋ ಕುತೂಹಲ ಹೆಚ್ಚಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯಾರೆಲ್ಲ ರೇಸ್ನಲ್ಲಿದ್ದಾರೆ? ಇದು ಈ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿಜಯೇಂದ್ರ ಹೊರತುಪಡಿಸಿ ದೊಡ್ಡ ದೊಡ್ಡ ನಾಯಕರೇ ರೇಸ್ನಲ್ಲಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟದ ರೇಸ್ನಲ್ಲಿರೋರು ಯಾರು ಅಂತ ನೋಡೋದಾದ್ರೆ ಮೊದಲಿಗೆ Vijayendra, V Somanna, Sunil Kumar, CT Ravi, Kumar Bangarappa ಹಾಗೂ ಅರವಿಂದ್ ಬೆಲ್ಲದ್ ಇದ್ದಾರೆ. ರಾಜ್ಯ ಬಿಜೆಪಿಗೆ ಈವರೆಗೆ ಕಗ್ಗಂಟಾಗಿರುವ ರಾಜ್ಯಾಧ್ಯಕ್ಷರ ನೇಮಕ ಇದೇ ವಾರದಲ್ಲಿ ತೆರೆ ಬೀಳಲಿದ್ದು, ಹೈಕಮಾಂಡ್ ವಿಜಯೇಂದ್ರನೇ ಮುಂದುವರಿಸುತ್ತಾರಾ ಇಲ್ಲ ಹೊಸ ಮುಖಕ್ಕೆ ಮಣೆ ಹಾಕುತ್ತಾ ಕಾದು ನೋಡಬೇಕಿದೆ. Bureau report, Republic Kannada.